ಎಲ್ಲ ಕಬ್ಬು ಬೆಳೆಗಾರರಿಗೆ ರೈತ ಬಾಂಧವರ್ಲಿ ವಿನಂತಿ ಏನಪ್ಪಾ ಇವತ್ತು ಗುರ್ಲಾಪುರ್ ವೇದಿಕೆಗೆ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ ಬಂದು ಕಬ್ಬು ಬೆಳೆಗಾರಿಗೆ ಸಿಹಿ ಕೊಡದೆ ಬರಿಗೈಲಿ ಬಂದು ವಾಪಸ್ ಹೋದರು ಆದರೆ ಅದಕ್ಕೆ ಆದ ಕಾರಣಕ್ಕಾಗಿ ನಾಳೆ ನಾವು ಎನ್ ಎಚ್ ಕೋರ್ಟ್ ನಾಕ ಏನು ಬಂದ್ ಮಾಡುವ ಹೋರಾಟಿದೆ ಅದ್ರಿಂದ ಪ್ರಶ್ನೆ ಇಲ್ಲ ಆದ ಕಾರಣ ಎಲ್ಲ ರೈತ ಬಾಂಧವರು ಕಬ್ಬು ಬೆಳೆಗಾರರು ಸರಿಯಾಗಿ ಬೆಳಿಗ್ಗೆ ಹತ್ತು ಗಂಟೆಗೆ ಪತ್ರಿಕೆ ಟೋಲ್ ನಾಲ್ಕಕ್ಕೆ ಬಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಹೋರಾಟವನ್ನು ನಾವು ಒಂದು ಕಬ್ಬಿನ ನಿಗದಿ ಹೋಗಿ ಹೋರಾಟ ಮಾಡಬೇಕು ಎಲ್ಲ ರೈತ ಬಾಂಧವರು ಅದೇ ರೀತಿ ಕಬ್ಬು ಬೆಳೆಗಾರರು ರೈತ ತಾಯಂದಿರು ಎಲ್ಲ ಕನ್ನಡಪರ ಸಂಘಟನೆಗಳು ದಲಿತ ಪರ ಸಂಘಟನೆಗಳು ಅದೇ ರೀತಿ ವಕೀಲ ಎಲ್ಲ ನಮ್ಮ ಎಲ್ಲ ವಕೀಲರು ನಮಗೆ ಬೆಂಬಲ ಕೊಟ್ಟು ಒಂದು ನಾವು ಏನು ಕಬ್ಬಿಗೆ ಬೆಲೆ ನಿಗದಿ ಮಾಡದೆ ಮೊಂಡಾಡೋದನ್ನು ತೋರುತ್ತಿರುವ ಈ ಮೀಸಲು ಸರ್ಕಾರಕ್ಕೆ ಹಾಗೂ ಫ್ಯಾಕ್ಟ್ರಿ ಕಾರ್ಖಾನೆ ಮಾಲೀಕರಿಗೆ ಬಿಸಿ ಮುಟ್ಟಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀವಿ